ನಮಸ್ಕಾರ ಫ್ರೆಂಡ್ಸ್, ನಾನು ನಿಮ್ಮ ಸಂದೀಪ್. ನೀವು ನೋಡ್ತಿದ್ದೀರಾ MK CineView Kannada. Sandalwood box ಆಫೀಸ್ನಲ್ಲಿ ಸುನಾಮಿ ಎಬ್ಬಿಸಿದ್ದ ಇಬ್ಬರು ಬಿಗ್ ಸ್ಟಾರ್ಗನ ಸಿನಿಮಾ ಈಗ ನಿಮ್ಮ ಮೊಬೈಲ್ ಸ್ಕ್ರೀನ್ಗೆ ಬರೋಕೆ ಡೇಟ್ ಫಿಕ್ಸ್ ಮಾಡಿಕೊಂಡಿವೆ. ಹೌದು, ನಾಳೆ ಜನವರಿ 23ಕ್ಕೆ ಕನ್ನಡ ಚಿತ್ರರಂಗದ ಇತಿಹಾಸದಲ್ಲೇ ಒಂದು ದೊಡ್ಡ OTT fight ನಡೀತಿದೆ. ಒಂದು ಕಡೆ ಅಭಿನಯ ಚಕ್ರವರ್ತಿ ಕಿಚ್ಚ ಸುದೀಪ್ ಅವರ ರಗಡ್ ಆಕ್ಷನ್ ಮಾರ್ಕ್, ಇನ್ನೊಂದು ಕಡೆ ಸೆಂಚುರಿ ಸ್ಟಾರ್ ಶಿವಣ್ಣ ಮತ್ತು ರಿಯಲ್ ಸ್ಟಾರ್ ಉಪೇಂದ್ರ ಅವರ ಕ್ರೇಜಿ ಮಲ್ಟಿಸ್ಟಾರರ್ ಸಿನಿಮಾ 45. ಈ ಎರಡೂ ಸಿನಿಮಾಗಳ ಬಗ್ಗೆ ನಿಮಗೆ ಗೊತ್ತಿರದ ಇಂಟ್ರೆಸ್ಟಿಂಗ್ ವಿಷಯಗಳು ಮತ್ತು ಇವು ಎಲ್ಲಿ ರಿಲೀಸ್ ಆಗ್ತಿವೆ ಅನ್ನೋ ಕಂಪ್ಲೀಟ್ ಡೀಟೇಲ್ಸ್ ಈ ವಿಡಿಯೋದಲ್ಲಿದೆ. ಮಿಸ್ ಮಾಡದೆ ಕೊನೆವರೆಗೂ ನೋಡಿ. ಮೊದಲನೆಯದಾಗಿ ಕಿಚ್ಚ ಸುದೀಪ್ ಅವರ ಮಾರ್ಕ್. ನಂದಕಿಶೋರ್ ಅವರ ನಿರ್ದೇಶನದಲ್ಲಿ ಬಂದಿರೋ ಈ ಸಿನಿಮಾ ಕಿಚ್ಚನ ಅಭಿಮಾನಿಗಳಿಗೆ ಒಂದು ಬಿಗ್ ಟ್ರೀಟ್. ಈ ಸಿನಿಮಾ ನಾಳೆ ಜಿಯೋ ಹಾಟ್ಸ್ಟಾರ್ನಲ್ಲಿ ಸ್ಟ್ರೀಮಿಂಗ್ ಆರಂಭಿಸಲಿದೆ. ಸುದೀಪ್ ಅವರು ಇದರಲ್ಲಿ ಅಜಯ್ ಮಾರ್ಕಂಡೇಯ ಅನ್ನೋ ಪವರ್ಫುಲ್ ಪೊಲೀಸ್ ಆಫೀಸರ್ ರೋಲ್ ಮಾಡಿದ್ದಾರೆ. ಈ ಪಾತ್ರಕ್ಕೆ ಎರಡು ಶೇಡ್ಗಳಿವೆ ಅನ್ನೋದು ಈ ಸಿನಿಮಾದ ಸ್ಪೆಷಾಲಿಟಿ. ಥಿಯೇಟರ್ನಲ್ಲಿ 50 ಕೋಟಿಗೂ ಹೆಚ್ಚು ಕಲೆಕ್ಷನ್ ಮಾಡಿರೋ ಈ ಚಿತ್ರದಲ್ಲಿ ಕಿಚ್ಚನ ಆ ಸ್ಟೈಲಿಶ್ ಆಕ್ಷನ್ ನೋಡೋದೇ ಒಂದು ಖುಷಿ. ನೀವು ಪಕ್ಕಾ ಮಾಸ್ ಸಿನಿಮಾ ಇಷ್ಟಪಡೋರಾದ್ರೆ ಇದನ್ನ ಮಿಸ್ ಮಾಡಬೇಡಿ. ಇನ್ನು ಎರಡನೆಯದು ಕನ್ನಡದ ಬಿಗ್ಗೆಸ್ಟ್ ಮಲ್ಟಿಸ್ಟಾರರ್ ಸಿನಿಮಾ 45. ಸಂಗೀತ ನಿರ್ದೇಶಕ ಅರ್ಜುನ್ ಜನ್ಯ ಅವರು ಮೊದಲ ಬಾರಿಗೆ ಮೆಗಾಫೋನ್ ಹಿಡಿದು ಮ್ಯಾಜಿಕ್ ಮಾಡಿದ್ದಾರೆ. ಈ ಸಿನಿಮಾ ನಾಳೆ ZEE5 ಅಂದರೆ G5ನಲ್ಲಿ ರಿಲೀಸ್ ಆಗ್ತಿದೆ. ಶಿವಣ್ಣ ಮತ್ತು ಉಪೇಂದ್ರ ಅವರನ್ನ ಒಂದೇ ಫ್ರೇಮ್ನಲ್ಲಿ ನೋಡೋ ಆ ಕ್ಷಣಗಳೇ ಅದ್ಭುತ. ಇದರ ಜೊತೆಗೆ ರಾಜ್ ಬಿ ಶೆಟ್ಟಿ ಅವರ ಪರ್ಫಾರ್ಮೆನ್ಸ್ ಸಿನಿಮಾದ ತೂಕವನ್ನ ಹೆಚ್ಚಿಸಿದೆ. ಗರುಗ ಪುರಾಣದ ಎಳೆಯನ್ನು ಇಟ್ಟುಕೊಂಡು ಮಾಡಿರೋ ಈ ಫ್ಯಾಂಟಸಿ ಕಥೆಯಲ್ಲಿ ಬರೋ ಆ ಕ್ಲೈಮ್ಯಾಕ್ಸ್ 20 ನಿಮಿಷ ಇದೆಯಲ್ಲ, ಅದು ನಿಮ್ಮನ್ನ ಬೇರೆಯದೇ ಲೋಕಕ್ಕೆ ಕರೆದುಕೊಂಡು ಹೋಗುತ್ತೆ. ಫ್ರೆಂಡ್ಸ್, ನಾಳೆ ಒಂದೇ ದಿನ ಎರಡು ಪ್ಲಾಟ್ಫಾರ್ಮ್ಗಳಲ್ಲಿ ಬಿಗ್ ಫೈಟ್ ನಡೀತಿದೆ. ನೀವು ಒಂದು ಕಡೆ ಮಾಸ್ ಪೊಲೀಸ್ ಸ್ಟೋರಿ ಅಂದರೆ ಮಾರ್ಕ್ ನೋಡಬಹುದು, ಇನ್ನೊಂದು ಕಡೆ ಸೌಂಡ್ ಮತ್ತು ವಿಜುವಲ್ಸ್ ಇರುವಂತಹ ಫ್ಯಾಂಟಸಿ ಥ್ರಿಲ್ಲರ್ ಅಂದರೆ 45 ನೋಡಬಹುದು. ಈ ಎರಡೂ ಸಿನಿಮಾಗಳು OTTಯಲ್ಲಿ ಬರ್ತಿರೋದ್ರಿಂದ ಕನ್ನಡ ಚಿತ್ರರಂಗದ ಮಾರ್ಕೆಟ್ ವ್ಯಾಲ್ಯೂ ಕೂಡ ದೊಡ್ಡ ಮಟ್ಟದಲ್ಲಿ ಬೆಳೀತಾ ಇದೆ ಅನ್ನೋದಕ್ಕೆ ಇದೇ ಸಾಕ್ಷಿ. ಸೊ ನಾಳೆ ನೀವು ಮೊದಲು ಯಾವ ಸಿನಿಮಾ ನೋಡ್ತೀರಾ, ಮಾರ್ಕ್ ಅಥವಾ 45? ನಿಮ್ಮ ಫೇವರೆಟ್ ಸಿನಿಮಾ ಮತ್ತು ನಟನ ಹೆಸರನ್ನ ಕೆಳಗಡೆ ಕಾಮೆಂಟ್ ಮಾಡಿ ತಿಳಿಸಿ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ಸ್ಯಾಂಡಲ್ವುಡ್ನ ಇಂತಹ ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ MK CineView Kannada ಚಾನೆಲ್ಗೆ ಈಗಲೇ ಸಬ್ಸ್ಕ್ರೈಬ್ ಆಗಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿಯವರೆಗೂ ನೋಡ್ತಾ ಇರಿ MK CineView Kannada. ನಮಸ್ಕಾರ.